ನಮಸ್ಕಾರ ಸ್ನೇಹಿತರೆ, 1996 ಜುಲೈನ ಒಂದು ಮುಂಜಾನೆ ಫ್ರಾಂಕ್ ಹಾಗೂ ಆತನ ಪತ್ನಿ ಕ್ಯಾರಲ್ ಲಿವರ್ಪೂಲ್ ಅಂತ ಈಕೆ ಹೆಸರು ಯುನೈಟೆಡ್ ಕಿಂಗ್ಡಮ್ನ ದಿಲ್ಸನ್ ಬುಕ್ ಶಾಪ್ಗೆ ಎಂಟ್ರಿ ಕೊಡ್ತಾರೆ. ಆಮೇಲೆ ಆ ಸ್ಟ್ರೀಟ್ನಲ್ಲಿ ಮುಂದೆ ಹೋಗ್ತಾ ಇರುವಾಗ ಅವರಿಗೊಂದು ವಿಚಿತ್ರವಾದ ಅನುಭವ ಆಗುತ್ತೆ. ಅವರು ನಡ್ಕೊಂಡು ಹೋಗ್ತಿದ್ದ ಸ್ಟ್ರೀಟ್ ಸ್ವಲ್ಪ ಹಳೇದಾಗಿ ವಿಚಿತ್ರವಾಗಿ ಕಾಣಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗ ಹಳೆಯ ವಾಹನವೊಂದು ಅವ್ರ ಮುಂದೆ ಪಾಸ್ ಆಗುತ್ತೆ. ಯಾವ ರೀತಿಯ ವಾಹನ ಅಂತ ಹೇಳಿದ್ರೆ 1950ನೇ ಇಸ್ವಿನಲ್ಲಿ ಯಾವ ರೀತಿ ವಾಹನಗಳಿದ್ವೋ ದೊಡ್ಡ ದೊಡ್ಡ ಲೈಟ್ ಆಗಿ ಆ ರೀತಿಯ ಹಳೆಯ ವಾಹನಗಳು ಆತನ ಮುಂದೆ ಪಾಸ್ ಆಗುತ್ತೆ. ಸ್ನೇಹಿತರೆ, ನಾನಿವತ್ತು ಹೇಳ್ತಾ ಇರೋದು ಟೈಮ್ ಟ್ರಾವೆಲ್ನ ಬಗ್ಗೆ. ಈ ಜಗತ್ತಿನಲ್ಲಿ ಸುಮಾರು ಜನರಿಗೆ ಈ ರೀತಿಯ ವಿಚಿತ್ರ ಘಟನೆಗಳು ಎಕ್ಸ್ಪೀರಿಯನ್ಸ್ ಆಗಿದೆ. ಅದರಲ್ಲಿ ಎರಡು ಕಥೆಗಳನ್ನ ನಾನಿವತ್ತು ನಿಮಗೆ ಹೇಳ್ತಾ ಹೋಗ್ತೇನೆ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲಿ ಕೂಡ ಸ್ಕಿಪ್ ಮಾಡಬೇಡಿ. ಅದೇ ರೀತಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಕೂಡ ಮರಿಬೇಡಿ. ಈ ವಾಹನ ದಾಟಿ ಆದ್ಮೇಲೆ ಅವನು ಗಾಬರಿಯಿಂದ ರೋಡ್ ಕ್ರಾಸ್ ಮಾಡ್ತಾನೆ. ಆದ್ರೆ ಅವನು ದಿಲ್ಸನ್ ಬುಕ್ ಶಾಪ್ಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿ ಹೋಗ್ತಾ ಇರ್ತಾನಲ್ವಾ. ಆದ್ರೆ ಆ ಬುಕ್ ಶಾಪ್ ಇದ್ದ ಜಾಗದಲ್ಲಿ ಬೇರೊಂದು ಶಾಪ್ ಇರುತ್ತೆ. ಅದರ ಹೆಸರು ಕ್ರಿಪ್ಸ್ ಫುಟ್ವೇರ್ ಅಂತ. ಆಮೇಲೆ ಸಡನ್ ಆಗಿ ಕಿಟಕಿ ಸೈಡ್ ನೋಡ್ತಾನೆ. ಅವಾಗ ಅವನಿಗೆ ಹೆಣ್ಣು ಮಕ್ಕಳ ಶೂಸ್ಗಳು ಹಾಗೂ ಹ್ಯಾಂಡ್ ಮೇಡ್ ನ ಕೆಲವು ವಸ್ತುಗಳು ಕಾಣಿಸುತ್ತೆ. ಆಮೇಲೆ ಆ ಶಾಪ್ ಇಂದ ಹೊರಗಡೆ ಬರ್ತಾನೆ. ಅಲ್ಲಿ ನಡ್ಕೊಂಡು ಹೋಗ್ತಿದ್ದವರ ಡ್ರೆಸ್ಗಳು ಹಳೇ ಫ್ಯಾಷನ್ ನ ರೀತಿ ಇರುತ್ತೆ. 1900 ಇಸ್ವಿನಲ್ಲಿ ಯಾವ ರೀತಿ ಜನ ಬಟ್ಟೆಗಳನ್ನ ಹಾಕೊಂಡಿರ್ತಾರೋ ಆ ರೀತಿ ಭಾಸವಾಗುತ್ತೆ. ನಂತರ ಅವನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ಫುಲ್ಲು ಗಾಬರಿಯಿಂದ ಆ ಕಡೆ ಕಡೆ ನೋಡ್ತಾ ಇರ್ತಾನೆ. ಆ ಟೈಮ್ನಲ್ಲಿ ಒಂದು ಮಾಡರ್ನ್ ಸ್ಟೈಲ್ ನ ಪರ್ಸನ್ ಹಾಕೊಂಡಿದ್ದಂತ ಮಹಿಳೆ ಅವನ ಕಣ್ಣಿಗೆ ಬೀಳ್ತಾಳೆ. ಆಮೇಲೆ ಅವನು ಅವಳ ಹತ್ರ ಹೋಗಿ ಕೇಳ್ತಾನೆ, ನಿಮ್ಗೇನಾದ್ರೂ ವಿಚಿತ್ರವಾದ ಅನುಭವ ಆಗ್ತಾ ಇದೆಯಾ ಇವಾಗ ಅಂತ. ಆಗ ಅವಳು ಹೇಳ್ತಾಳೆ, ಹೌದು, ನಾನಿಲ್ಲಿಗೆ ಪರ್ಸ್ ಅನ್ನ ತಗೊಳ್ಳೋದಕ್ಕೆ ಬಂದಿದ್ದೆ ಅಂತ ಹೇಳ್ತಾಳೆ. ಆಗ ಫ್ರಾಂಕ್ನ ಹೆಂಡತಿ ಅಲ್ಲಿ ಬಂದು ಕೇಳ್ತಾಳೆ, ನಿಮ್ಗೇನಾಗಿದೆ, ಯಾಕೆ ಈ ರೀತಿ ವಿಚಿತ್ರವಾಗಿ ಬಿಹೇವ್ ಮಾಡ್ತಾ ಇದ್ದೀರಾ ಅಂತ. ಆಗ ಅವನು ಹೇಳ್ತಾನೆ, ನನಗೆ ಹಳೆಯ ಘಟನೆಗಳೆಲ್ಲ ಕಾಣಿಸ್ತಾ ಇದೆ ಅಂತ. ಆಮೇಲೆ ಮನೆಗೆ ಬಂದು ಇದ್ರ ಬಗ್ಗೆ ರಿಸರ್ಚ್ ಮಾಡ್ತಾನೆ. ಆಗ ಅವನಿಗೆ ಅರ್ಥ ಆಗುತ್ತೆ, 1950ನೇ ಇಸ್ವಿನಲ್ಲಿ ಆ ಬುಕ್ ಶಾಪ್ ಇದ್ದಂತ ಪ್ಲೇಸ್ ನಲ್ಲಿ ಕ್ರಿಪ್ಸ್ ಫುಟ್ವೇರ್ ಅನ್ನತಕ್ಕಂಥ ಒಂದು ಸ್ಲಿಪ್ಪರ್ ಅನ್ನ ಮಾರೋ ಅಂಗಡಿ ಇತ್ತು ಅಂತ. ಇದು ಒಂದು ಘಟನೆ ಆದ್ರೆ, ಇನ್ನೊಂದ್ ಕಡೆ ಒಂದು ತಾಯಿ ಹಾಗೂ ಆಕೆಯ ಮಗಳು ರ್ಯಾಂಡಿ ಮ್ಯಾಶ್ಗನ್ ಅನ್ನತಕ್ಕಂಥ ರೋಡ್ ನಲ್ಲಿ ರಾತ್ರಿ ಕಾರ್ನಲ್ಲಿ ಪ್ರಯಾಣ ಮಾಡ್ತಾ ಇರ್ತಾರೆ. ರಾತ್ರಿ ಆಗಿದ್ದ ಕಾರಣ ರೋಡ್ ಶಾಂತವಾಗಿರುತ್ತೆ, ಬೇರೆ ವೆಹಿಕಲ್ಗಳೇನು ಜಾಸ್ತಿ ಬರ್ತಾ ಇರೋದಿಲ್ಲ. ಹೋಗ್ತಾ ಹೋಗ್ತಾ ರೋಡ್ ಚೇಂಜ್ ಆಗ್ತಾ ಹೋಗುತ್ತೆ. ಅವಳು ತುಂಬಾ ಜನ ಇದ್ದಂತ ಪಟ್ಟಣಕ್ಕೆ ಎಂಟ್ರಿ ಕೊಡ್ತಾಳೆ. ಆಗ ಸಡನ್ ಆಗಿ ಮಗುವನ್ನ ಬೇಬಿ ಕ್ಯಾರಿಯರ್ ನಲ್ಲಿ ತಳ್ಕೊಂಡು ಬರ್ತಿದ್ದಂತ ಮಹಿಳೆ ಸಡನ್ ಆಗಿ ಕಾರ್ನ ಎದುರುಗಡೆ ಬಂದು ನಿಲ್ತಾಳೆ. ಅವಳು ಜೋರಾಗಿ ಬ್ರೇಕ್ ಹಾಕ್ತಾಳೆ. ಆ ಬ್ರೇಕ್ ಹಾಕಿದ ಕಾರಣಕ್ಕೆ ಅವಳಿಗೆ ಸ್ವಲ್ಪ ಏಟಾಗುತ್ತೆ. ಆಮೇಲೆ ಅವಳು ಡೋರ್ ಓಪನ್ ಮಾಡಿ ಹೊರಗಡೆ ಬಂದ್ರೆ ಹೊರಗಡೆ ಏರಿಯಾ ಮೊದಲಿನ ರೀತಿನೇ ಇರುತ್ತೆ. ನಾರ್ಮಲ್ ಆದ ಶಾಂತವಾದ ರೋಡು, ಅಲ್ಲಿ ಎಲ್ಲಿ ಮೊದಲು ಟ್ರಾವೆಲ್ ಮಾಡ್ತಾ ಇರ್ತಾಳೋ ಅದೇ ರೋಡ್ಗೆ ಬಂದು ನಿಲ್ತಾಳೆ. ಆಮೇಲೆ ಈ ವಿಷಯದ ಬಗ್ಗೆ ಆಕೆ ತನ್ನ ಸ್ನೇಹಿತರಿಗೆ ಹೇಳ್ತಾಳೆ. ಆದ್ರೆ ಯಾರು ಕೂಡ ಅವಳ ಮಾತನ್ನ ನಂಬೋದಿಲ್ಲ, ಎಲ್ಲ ಅವಳ ಮಾತನ್ನ ಕೇರ್ಲೆಸ್ ಮಾಡ್ಬಿಡ್ತಾರೆ. ಆದ್ರೆ ಅವಳಿಗೆ ಕರೆಕ್ಟಾಗಿ ನೆನಪಿರುತ್ತೆ ಎದುರುಗಡೆ ಬಂದ ಮಹಿಳೆಯ ಮುಖ ಯಾವ ರೀತಿ ಇತ್ತು ಅಂತ. ತಾನು ಕಾರ್ನ ಎದುರುಗಡೆ ಬಂದಾಗ ಆ ತಾಯಿ ಕಿರ್ಚ್ಕೊಳ್ತಾಳೆ ಮತ್ತು ತುಂಬಾ ಹೆದ್ರಿ ಹೋಗಿರ್ತಾಳೆ. ಇದೆಲ್ಲ ಆ ಕಾರ್ನ ಒಳಗಡೆ ಕೂತಿದ್ದಂತ ಈ ಮಹಿಳೆಗೆ ಕ್ಲೀನ್ ಆಗಿ ನೆನಪಿರುತ್ತೆ. ಆಮೇಲೆ ಸ್ವಲ್ಪ ಟೈಮ್ ಆದ್ಮೇಲೆ ಆಕೆ ತನ್ನ ಮಗಳ ಹತ್ರ ಕೇಳ್ತಾಳೆ, ನಿನ್ಗೇನಾದ್ರೂ ನೆನಪಿದ್ಯಾ ಅವತ್ತು ಏನ್ ನಡೀತು, ನಾನು ಯಾಕೆ ಈ ರೀತಿ ಬಿಹೇವ್ ಮಾಡಿದೆ ಅಂತ. ಆಗ ಮಗಳು ಹೇಳ್ತಾಳೆ, ಹೌದಮ್ಮ ನನ್ಗೆ ನೆನಪಿದೆ, ನೀವು ಫಸ್ಟ್ ಕಿರ್ಚಾಡ್ತಾ ಇದ್ರಿ, ಆಮೇಲೆ ಸ್ವಲ್ಪ ಸಮಯ ಕಾರ್ನಿಂದ ಮಾಯವಾಗಿದ್ರಿ ಅಂತ. ಅವತ್ತು ಕಾರ್ನಲ್ಲಿ ಈ ರೀತಿ ಎಕ್ಸ್ಪೀರಿಯನ್ಸ್ ಆದ ದಿನ ಆ ಪಕ್ಕದಲ್ಲಿ ಕೂತಿದ್ದಂತ ಆಕೆಯ ಮಗಳು ಮಲಗಿರ್ತಾಳೆ. ಆದ್ರೂ ಕೂಡ ಅವಳಿಗೆ ಈ ರೀತಿ ಎಲ್ಲ ಯಾಕೆ ನೆನಪಿದೆ ಅಂತ ಇನ್ನೂ ಆ ಘಟನೆ ಒಂಥರ ಮಿಸ್ಟ್ರಿ ಆಗಿನೇ ಉಳ್ಕೊಳ್ಳುತ್ತೆ.